ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈ ರಾತ್ರಿ ಪ್ರಯಾಣ ಅಥವಾ ಮುಂಜಾನೆಯ ಪ್ರಯಾಣ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ಸಾಲು ಸಾಲು ಅಪಘಾತಗಳಿಗೆ ಈ ರಾತ್ರಿ ಅಥವಾ ಮುಂಜಾನೆಯ ಪ್ರಯಾಣ ಕಾರಣ ಆಗ್ತಾ ಇದೆ. ನೀವು ಅದೆಷ್ಟೋ ಸಂಬಂಧಿಕರನ್ನ, ನಿಮ್ಮ ಕುಟುಂಬದವರನ್ನ ಕಳ್ಕೊಂಡಿರಬಹುದು ಈ ರಾತ್ರಿ ಅಥವಾ ಮುಂಜಾನೆಯ ಪ್ರಯಾಣದ ಕಾರಣದಿಂದಾಗಿ. ಈ ಕಾರಣಕ್ಕಾಗಿ ಹಿರಿಯರು ಯಾವಾಗಲೂ ಕೂಡ ಪ್ರತಿಯೊಬ್ಬರಿಗೂ ಬುದ್ಧಿ ಮಾತನ್ನ ಹೇಳ್ತಿರ್ತಾರೆ, ರಾತ್ರಿ ಮತ್ತೆ ಮುಂಜಾನೆಯ ಆ ಜರ್ನಿ ಇದೆಯಲ್ಲ, ಅದನ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇದೀಗ ಮತ್ತೋರ್ವ ಪ್ರಖ್ಯಾತ ನಟಿ ಈ ಮುಂಜಾನೆಯ ಪ್ರಯಾಣಕ್ಕೆ ಬಲಿ ಆಗಿದ್ದಾರೆ. ಯಾವ ನಟಿ, ಏನಾಯ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ. ಬಂಧುಗಳೇ, ಈ ನಟಿಯ ಹೆಸರು pavitra Jayaram ಅಂತ ಹೇಳಿ, ಮೂಲತಃ ಕರ್ನಾಟಕದವರೇ, ನಮ್ಮ ಮಂಡ್ಯದ ಹನಕೆರೆ ಎನ್ನುವಂಥ ಗ್ರಾಮದವರು. ಇದೀಗ ಕಾರು ಅಪಘಾತಕ್ಕೆ ಈ ನಟಿ ಬಲಿ ಆಗಿದ್ದಾರೆ. ಏನಾಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇವರು ಮಂಡ್ಯದ ಹನಕೆರೆ, ಅವರ ಹುಟ್ಟೂರು, ಅಲ್ಲಿಗೆ ವಾಪಸ್ ಬರ್ತಾ ಇದ್ರು. ಇವರು ಸದ್ಯ ತೆಲುಗಿನಲ್ಲಿ ಸಿಕ್ಕಾಪಟ್ಟೆ ಜನಪ್ರಿಯರಾಗಿದ್ದಾರೆ. ಅಲ್ಲಿ ಸಾಕಷ್ಟು ಸೀರಿಯಲ್ಗಳಲ್ಲಿ ಇವರು ಅಭಿನಯಿಸ್ತಾ ಇದ್ದಾರೆ. ಹೀಗಾಗಿ ಹೈದರಾಬಾದ್ನಲ್ಲಿ ಇವರು ನೆಲೆಸಿದ್ರು. ಈ ಹೈದರಾಬಾದ್ನಿಂದ ಮಂಡ್ಯಕ್ಕೆ ವಾಪಸ್ ಬರುವಂತ ಸಂದರ್ಭದಲ್ಲಿ ಈ ತೆಲಂಗಾಣದ ಮೆಹಬೂಬ್ ನಗರದ ಬೂತ್ಪುರ ಬಳಿ ಈ ರಾಷ್ಟ್ರೀಯ ಹೆದ್ದಾರಿ ಇದೆ. ಆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇವರು ಪ್ರಯಾಣ ಮಾಡ್ತಿದ್ದಂಥ ಕಾರು ಕಂಟ್ರೋಲ್ ತಪ್ಪಿದೆ. ಅದಕ್ಕೆ ಕಾರಣ ಅಂದ್ರೆ ಮುಂಜಾನೆಯ ಸಮಯ, ಅದು ಬೆಳಿಗ್ಗೆ ಮುಂಚೆ ಆದಂಥ ಕಾರಣಕ್ಕಾಗಿ ಡ್ರೈವರ್ಗೆ ಕಂಟ್ರೋಲ್ ಸಂಪೂರ್ಣವಾಗಿ ತಪ್ಪು ಹೋಗ್ಬಿಟ್ಟಿದೆ. ಯಾಕೆ ಮುಂಜಾನೆಯ ಪ್ರಯಾಣ ಡೇಂಜರ್ ಎನ್ನುವಂಥ ಮಾತನ್ನು ಹೇಳ್ತೀವಿ ಅಂದ್ರೆ, ಒಂದು, ರಸ್ತೆ ಸರಿಯಾಗಿ ಕಾಣೋದಿಲ್ಲ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ಮತ್ತೊಂದಂದ್ರೆ ಬಹುತೇಕರು ಆ ಸಂದರ್ಭದಲ್ಲಿ ನಿದ್ರೆ ಮಂಪರಿನಲ್ಲಿ ಇರ್ತಾರೆ. ಅದೆಷ್ಟೇ ಒಳ್ಳೆ ಡ್ರೈವರ್ ಆಗಿದ್ರೂ ಕೂಡ ಈ ಬಸ್ನಲ್ಲಿ ಯಾಕೆ ಡೇಂಜರ್ ಅನ್ನೋದಿಲ್ಲ ಅಂತೀವಿ ಅಂದ್ರೆ, ಬಸ್ನಲ್ಲಿ ನೈಟ್ ಡ್ರೈವಿಂಗ್ ಮಾಡ್ತಿರ್ತಾರಲ್ಲ, ಅವರಿಗೆ ಪ್ರತಿದಿನ ಬಸ್ಸನ್ನು ಓಡಿಸಿ ಓಡಿಸಿ ಅಭ್ಯಾಸ ಆಗಿರುತ್ತೆ. ಹಾಗೆ ಡೇ ಮತ್ತೆ ನೈಟ್ ಅದೇ ರೀತಿಯಾಗಿ ಅವ್ರು ನಿದ್ರೆಗೆ ಅಡ್ಜಸ್ಟ್ ಆಗಿರ್ತಾರೆ. ಹೀಗಾಗಿ ಬಸ್ನಲ್ಲಿ ಆದ್ರೆ ಹೆಚ್ಚಿನ ಸಮಸ್ಯೆ ಆಗೋದಿಲ್ಲ. ಆದರೆ ಈ ಕಾರ್ನಲ್ಲಿ ಹೋಗುವಂತ ಸಂದರ್ಭದಲ್ಲೇ ಸಮಸ್ಯೆ ಆಗೋದು. ಯಾಕಂದ್ರೆ ಅಪರೂಪಕ್ಕೆ ಈ ಮುಂಜಾನೆ ಅಥವಾ ರಾತ್ರಿ ಡ್ರೈವಿಂಗ್ ಮಾಡುವಂತ ಸಂದರ್ಭದಲ್ಲಿ ತುಂಬಾ ಜನ ಕಂಟ್ರೋಲ್ ತಪ್ಪಿ ಬಿಡ್ತಾರೆ. ಇಲ್ಲೂ ಕೂಡ ಹಾಗೆ ಆಗಿದ್ದು ಕಂಟ್ರೋಲ್ ತಪ್ಪಿ ಬಿಡ್ತಾರೆ. ಕಂಟ್ರೋಲ್ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡಿತಾರೆ. ಬರೀ ಡಿವೈಡರ್ಗೆ ಡಿಕ್ಕಿ ಹೊಡೆದಿದ್ರೆ ಕಾರ್ನಲ್ಲಿ ಇದ್ದಂಥವ್ರೆಲ್ಲರೂ ಕೂಡ ಬಚಾವಾಗ್ತಾ ಇದ್ರು. ಒಟ್ಟು 4 ಜನ ಇದ್ರು. ನಟಿ, ಹಾಗೆ ನಟಿಯ ಆಪ್ತಿ ಒಬ್ಬರಿದ್ರು, ಹಾಗೆ ಸಹ ನಟರೊಬ್ಬರಿದ್ರು, ಅದೇ ರೀತಿಯಾಗಿ ಡ್ರೈವರ್ ಕಾರನ್ನ ಚಲಾಯಿಸ್ತಾ ಇದ್ರು. ಒಟ್ಟು 4 ಜನ ಇದ್ರು. ಡಿವೈಡರ್ಗೆ ಡಿಕ್ಕಿ ಹೊಡ್ತಾ ಇದ್ದಾಗ ಎಲ್ರಿಗೂ ಕೂಡ ಗಾಯ ಆಗಿದೆ. ತಕ್ಷಣಕ್ಕೆ ಅವನ ಆಸ್ಪತ್ರೆಗೆ ದಾಖಲಿಸಿದ್ರೆ ಎಲ್ಲರೂ ಕೂಡ ಉಳಿಯುವಂತ ಚಾನ್ಸಸ್ ಇತ್ತು. ಆದ್ರೆ ಬ್ಯಾಡ್ ಲಕ್ ಏನಪ್ಪಾ ಅಂದ್ರೆ, ಡಿವೈಡರ್ಗೆ ಡಿಕ್ಕಿ ಹೊಡಿತಾ ಇದ್ದ ಹಾಗೆ ಹೈದರಾಬಾದ್ನಿಂದ ವನಪರ್ತಿ ಕಡೆಗೆ ಹೋಗ್ತಾ ಇದ್ದಂತ RTS bus ಆ ಕಾರಿಗೆ ಬಂದು, ಅಂದ್ರೆ ಕಾರಿನ ಬಲಭಾಗಕ್ಕೆ ಬಂದು ಸರಿಯಾಗಿ ಡಿಕ್ಕಿ ಹೊಡೆದು ಬಿಡುತ್ತೆ. ಆ ಬದಿಯಲ್ಲಿ ಇದ್ದಂತ pavitra Jayaram ಸ್ಪಾಟ್ನಲ್ಲೇ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾರೆ. ತುಂಬಾ ಜನ ಅಂತ ಇದ್ರು ಕಾರು ಮತ್ತೆ ಬಸ್ ನಡುವೆ ಮುಖಾಮುಖಿ ಡಿಕ್ಕಿ ಆಗಿದ್ದು ಅಂತ. ಮುಖಾಮುಖಿ ಡಿಕ್ಕಿ ಅಲ್ಲ, ಇವರ ಕಾರ್ ಹೋಗಿ ಮೊದಲಿಗೆ ಕಂಟ್ರೋಲ್ ತಪ್ಪಿ ಡಿವೈಡರ್ಗೆ ಡಿಕ್ಕಿ ಹೊಡೆಯುತ್ತೆ. ಅದಾದ ಬಳಿಕ ಬಸ್ ಬಂದು ಕಾರಿಗೆ ಡಿಕ್ಕಿ ಹೊಡೆದಂತ ಕಾರಣಕ್ಕಾಗಿ ನಟಿ ಸ್ಥಳದಲ್ಲೇ ಪ್ರಾಣ ಕಳ್ಕೊಳ್ತಾರೆ. ಇನ್ನು ಕಾರ್ನಲ್ಲಿ ಇದ್ದಂತ ಮೂವರು, ಡ್ರೈವರ್ ಸೇರಿದಂತೆ ಇನ್ನಿಬ್ರು ಇದ್ರಲ್ಲ, ಅವರಿಗೆಲ್ಲರಿಗೂ ಕೂಡ ಗಂಭೀರವಾದಂತ ಗಾಯ ಆಗಿದೆ. ಅವರಿಗೆ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಪ್ರಖ್ಯಾತ ನಟಿಯೊಬ್ಬರು ಕಾರು ಅಪಘಾತಕ್ಕೆ ಬಲಿ ಆದಂತಾಗಿದೆ. ಭಾರಿ ವಯಸ್ಸು ಕೂಡ ಆಗಿರಲಿಲ್ಲ, ಚಿಕ್ಕ ವಯಸ್ಸಿಗೆ ಇದೀಗ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇನ್ನು pavitra Jayaram ಯಾರು ಅಂತ ಗಮನಿಸ್ತಾ ಹೋಗೋದಾದ್ರೆ, ನಾನು ಆಗ್ಲೇ ಹೇಳಿದ ಹಾಗೆ ಮೂಲತಃ ಮಂಡ್ಯದ ಹನಕೆರೆಯವರು.
ರೋಬೋ ಫ್ಯಾಮಿಲಿ ಎನ್ನುವಂಥ ಸೀರಿಯಲ್ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟಂಥವರು. ಅದಾದ ಬಳಿಕ ಜೋಕಾಲಿ ಎನ್ನುವಂಥ ಸೀರಿಯಲ್, ನೀಲಿ ಎನ್ನುವಂಥ ಸೀರಿಯಲ್, ರಾಧಾರಮಣ ಸೀರಿಯಲ್ ಮೂಲಕ ಸಾಕಷ್ಟು ಪ್ರಖ್ಯಾತಿಯನ್ನು ಪಡೆದುಕೊಂಡಿದ್ರು. ಆದರೆ ಇತ್ತೀಚೆಗೆ ತ್ರಿನಯನಿ ಎನ್ನುವಂಥ ಒಂದು ತೆಲುಗು ಸೀರಿಯಲ್ ಮಾಡ್ತಾ ಇದ್ರು. ಅದರಲ್ಲಿ ವಿಲನ್ ಕ್ಯಾರೆಕ್ಟರ್ ತಿಲೋತ್ತಮ ಎನ್ನುವಂಥ ಕ್ಯಾರೆಕ್ಟರ್ ಮಾಡ್ತಾ ಇದ್ರು. ಆ ಕ್ಯಾರೆಕ್ಟರ್ ವಿಪರೀತ ಫೇಮಸ್ ಆಗಿಬಿಟ್ಟಿತ್ತು. ಅವರು ಕೇವಲ ತೆಲುಗು ಇಂಡಸ್ಟ್ರಿಗೆ ಮಾತ್ರ ಅಲ್ಲ, ಕರ್ನಾಟಕದವರಿಗೂ ಕೂಡ ಆ ಮೂಲಕ ಪರಿಚಿತರಾಗಿದ್ರು. ಕಾರಣ ಏನಪ್ಪ ಅಂದ್ರೆ, ಕನ್ನಡದ ಖಾಸಗಿ ವಾಹಿನಿಯಲ್ಲಿ ಡಬ್ ಆಗಿ ಕರ್ನಾಟಕದಲ್ಲೂ ಅಥವಾ ಕನ್ನಡದಲ್ಲೂ ಕೂಡ ಆ ಸೀರಿಯಲ್ ಪ್ರಸಾರ ಆಗ್ತಾ ಇತ್ತು. ಹೀಗಾಗಿ ಆ ಸೀರಿಯಲ್ ಮೂಲಕ ಕರ್ನಾಟಕ ಹಾಗೆ ಎಟ್ the same time ಆಂಧ್ರದಲ್ಲಿ ಸಾಕಷ್ಟು ಪ್ರಖ್ಯಾತಿಯನ್ನ ಪಡೆದುಕೊಂಡಂಥವರು pavitra Jayaram. ಇದೀಗ ಕಾರು ಅಪಘಾತಕ್ಕೆ ಈ ನಟಿ ಬಲಿ ಆಗಿದ್ದಾರೆ. ಇನ್ನು ಸಿಕ್ಕಿರುವಂಥ ಮಾಹಿತಿಯ ಪ್ರಕಾರ ಅವರ ವೈಯಕ್ತಿಕ ಬದುಕಿನ ವಿಚಾರ ಗಮನಿಸ್ತಾ ಹೋಗೋದಾದ್ರೆ, ತುಂಬಾ ಚಿಕ್ಕ ವಯಸ್ಸಿಗೆ ಮದುವೆ ಆಗಿದ್ರು. ಓರ್ವ ಮಗಳು ಹಾಗೆ ಮಗ ಇದ್ರು. ಗಂಡನಿಂದ ದೂರ ಆಗಿದ್ರು ಎನ್ನುವಂತ ಮಾಹಿತಿಯೂ ಕೂಡ ಇದೆ. ಇನ್ನು ಅದ್ಭುತವಾದಂಥ ವ್ಯಕ್ತಿತ್ವ ಅಂತ ಅವ್ರನ್ನ ಹತ್ರದಿಂದ ಕಂಡಂತವ್ರು ಹೇಳ್ತಾರೆ. ಆದರೆ ಇದೀಗ ತುಂಬಾ ಚಿಕ್ಕ ವಯಸ್ಸಿಗೆ ಕಾರು ಅಪಘಾತಕ್ಕೆ ಬಲಿ ಆದಂತಾಗಿದೆ. ಬಂಧುಗಳೇ, ಈ ಕಾರಣಕ್ಕಾಗಿ ಹೇಳೋದು, ಇಂತಹ ಅಪಘಾತದ ಸುದ್ದಿಯನ್ನ ಯಾಕೆ ನಿಮ್ಮ ಮುಂದೆ ಇಡ್ತೀನಿ ಅಂದ್ರೆ, ಒಂದಷ್ಟು ಜನರಿಗೆ ಎಚ್ಚರಿಕೆಯ ಪಾಠ ಆಗ್ಲಿ, ಎಚ್ಚರಿಕೆಯ ಕರೆಗಂಟೆ ಆಗ್ಲಿ ಎನ್ನುವ ಕಾರಣಕ್ಕಾಗಿ. ಯಾಕಂದ್ರೆ ಇಂತಹ ಅಪಘಾತಗಳು ಮತ್ತೆ ಮತ್ತೆ ಆಗ್ತಾ ಇದ್ರೂ ಕೂಡ ಜನ ಎಚ್ಚೆತ್ಕೊಳ್ಳೋದಿಲ್ಲ. ರಾತ್ರಿ ಅಥವಾ ಮುಂಜಾನೆಯನ್ನೇ ಜರ್ನಿಗೆ ಚೂಸ್ ಮಾಡ್ಕೊಳ್ತಾರೆ, ಟೈಮ್ ಉಳಿಯುತ್ತೆ ಎನ್ನುವ ಕಾರಣಕ್ಕಾಗಿ, ಇನ್ನು ಬೇರೆ ಬೇರೆ ಕಾರಣಗಳಿಗಾಗಿ. ರಾತ್ರಿ ಏನಾದರೂ ಪ್ರಯಾಣ ಮಾಡ್ತೀರಿ ಅಂದ್ರೆ ನನ್ನ ಪ್ರಕಾರ ಬಸ್ ಬೆಸ್ಟ್ ಆಪ್ಷನ್ ಅಂತ ಅನ್ಸುತ್ತೆ. ಯಾಕಂದ್ರೆ ನಾನು ಆಗ್ಲೇ ಹೇಳಿದಾಗೆ ಬಸ್ ಡ್ರೈವರ್ ಅದರಲ್ಲಿ ನುರಿತರಿರ್ತಾರೆ, ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಅವರಿಗೆ, ಹೀಗಾಗಿ ಸಮಸ್ಯೆ ಆಗೋದಿಲ್ಲ. ನೀವು ಓನ್ ಕಾರನ್ನ ತಗೊಂಡು ಹೋಗ್ತೀರಿ ಅಂದಾಗಲೇ ಇಂತಹ ಸಮಸ್ಯೆ ಆಗೋದು. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.